ಏನು ಮೇಡಮ್, ಅಳಿಯನ್ ಎತ್ಕೊಂಡು ಏನು ಮುದ್ದಾಡಿದ್ದು ಮುದ್ದಾಡಿದ್ದೇನೆ, ಅಳಿಯನ್ ಬಿಟ್ಟು ಬರೋಕ್ಕೆ ಮನಸ್ಸೇ ಇಲ್ಲ. ಏನು ಮುದ್ದು ಮಾಡಿದ್ದು ಮುದ್ದು ಮಾಡಿದ್ದೆ ಅಳಿಯನ್ನ.
ನಿಮ್ಗೇನು ಕಷ್ಟ? ನಾನು ಅಳಿಯನ್ ಮುದ್ದು ಮಾಡಿದ್ರೆ ನಿಮ್ಗೇನಾದ್ರು ನೋವಾ?
ಮಾತಾಡಿದರೆ ಮೇಲೆ ಬರ್ತೀಯ ಕಣೆ.
ನಾನೇನಲ್ಲ ಮಾತಾಡಿದ್ರೆ ಮೇಲೆ ಬರೋದು, ನೀವೇನೆ ಒಳ್ಳೆ ಸೈಕು ಸ್ಯಾಡಿಶ್ ಥರ ಆಡ್ತೀರಾ.
ನೋಡಿ, ನನಗೆ ಸೈಕೋ ಸ್ಯಾಡಿಸ್ಟು ಅಂದರೆ ಇದ್ರವರೆಗೂ ಆ ಥರ ನಡ್ಕೊಂಡಿಲ್ಲ, ಇನ್ನು ಮುಂದೆ ಆ ಥರ ನಡ್ಕೋಬೇಕಾಗುತ್ತೆ.
ಹೌದೌದು, ಇಷ್ಟು ದಿನ ಹಂಗೆ ಪಾಪ ಪ್ರೀತಿಯಿಂದ ಮುದ್ದಾಗಿ ಹಂಗೆ ಗಂಡನ ಥರ ನೋಡ್ಕೋತಿದ್ದೀರಾ. ಇಷ್ಟು ದಿನ ಯಾವ ಟಾರ್ಚರು ಕೊಟ್ಟಿಲ್ಲ ನನಗೆ.
ನೋಡಿ, ಗಾಡಿ ಓಡಿಸ್ತಿದ್ದೀನಿ, ಸುಮ್ಮನೆ ಕೂತ್ಕೊಂಡ್ರೆ ಸರಿ, ಇಲ್ಲಾಂದರೆ ಇಲ್ಲೇ ಗುದ್ಬಿಡ್ತೀನಿ ತಗೊಂಡೋಗಿ ಮರಕ್ಕೆ.
ಗುದ್ದಿ ಗುದ್ದಿ, ನಿಮ್ಗೆ ಇನ್ನೇನು ಬರುತ್ತೆ? ಆಗ್ಲೆಲ್ಲ ಆಕ್ಸಿಡೆಂಟ್ ಮಾಡೋದು, ಹಾಸ್ಪಿಟಲಿಗೆ ಕರ್ಕೊಂಡು ಹೋಗೋದು, ಅದರಿಂದ ನೋವು ತಿನ್ನೋದು ಯಾರು? ನೀವೇನೋ ಬಚಾವ್ ಆಗ್ತೀರಾ, ನಾವೇ ತಾನೇ. ಅಕ್ಕಂಗೆ ಇದೇ ಥರ ಆಕ್ಸಿಡೆಂಟ್ ಮಾಡಿ ತಲೆಗೆ ಪೆಟ್ಟಾಗಂಗೆ ಮಾಡಿದ್ರಿ, ಮತ್ತೆ ಹುಷಾರಿಲ್ಲಂಗಾಗಿ ಅಯ್ಯೋ ಅವಳೇ ಬೇಕು ಅಂತ ಕಾಪಾಡ್ಕೊಂಡು ಕರ್ಕೊಂಡ್ಬಂದಿದ್ದೀರಾ. ಇನ್ನು ನಾನೊಬ್ಳು ಇದ್ದೀನಲ್ವ ನಿಮ್ಮಿಬ್ರು ಮಧ್ಯೆ ಅಡ್ಡವಾಗಿ, ಅದಕ್ಕೆ ಯಾವುದಾದ್ರೂ ಮರಕ್ಕೋ ಇಲ್ಲ ಏನಕ್ಕಾದ್ರೂ ಗುದ್ಬಿಟ್ಟು ನನ್ನ ಸಾಯಿಸ್ಬಿಡಿ, ಪೀಡೆ ತೊಲಗ್ಬಿಡುತ್ತೆ.
ನೋಡೆ, ನಾನು ಇದುವರೆಗೂ ಆ ಥರ ಅಂದ್ಕೊಂಡಿಲ್ಲ. ನೋಡೆ, ಇಲ್ಲೇ ಎಲ್ಲಾದರೂ ಗಾಡಿ ನಿಲ್ಲಿಸ್ಬಿಟ್ಟು ನೀನು ನಿಲ್ಲಿಸ್ಬಿಟ್ಟು ನಾನು ಒಬ್ಬನೇ ಹೋಗ್ಬಿಡ್ತೀನಿ. ಈ ಥರ ಎಲ್ಲ ಮಾತಾಡಿದ್ರೆ ಅಷ್ಟೇ ನೋಡು. ಏನು ಬೇಕು ಅಂತ ಅವತ್ತು ಆಕ್ಸಿಡೆಂಟ್ ಮಾಡಿಲ್ಲ ಕಣೆ, ಅದು ಅಚಾನಕ್ ಆಕ್ಸಿಡೆಂಟ್ ಆಗಿದ್ದು. ಅದನ್ನು ತಗೊಬಂದು ನನ್ನ ನೆತ್ತಿ ಮೇಲೆ ಜೀರಿಗೆ ಹರಿತಿದೆಯಲ್ಲೇ. ಈ ಥರ ಮಾತಾಡಿದ್ರೆ ನಂಗೆ ತುಂಬ ಕೋಪ ಬರುತ್ತೆ ನೋಡು.
ಅಯ್ಯೋರಮ್ಮ ಬಿಡಿ, ಹೋಗ್ಲಿ, ಅದಕ್ಕೆ ಯಾಕೆ ಅಷ್ಟೊಂದು ಕೋಪ ಮಾಡ್ಕೋತೀರಾ? ಕೋಪ ಮಾಡ್ಕೊಂಡ್ರೆ ಸ್ವಲ್ಪನೂ ಚೆನ್ನಾಗೇ ಕಾಣಲ್ಲ. ಒಳ್ಳೆ ಸಿಡುಕ್ ಮುತ್ತಿ ಸಿದ್ದಪ್ಪನ ಥರ ಅನ್ಕೊಂಡು ಊದಿಸ್ಕೊಂಡಿರ್ತೀರ.
<laughs> ನನ್ನನ್ನು ಸಿಡುಕು ಮುತಿ ಸಿದ್ದಪ್ಪ ಅಂತೀಯೇನೆ?
ಬೇಡ ಬಿಡಿ, ಇದಕ್ಕಿಂತ ಕೋಪ ಮಾಡ್ಕೊಂಡ್ರೇನೆ ನಿಮ್ಮ ಫೇಸ್ ನೋಡ್ಬೋದು. ಈ ಥರ ಇರೋ 32 ಅಲ್ಲೂ ತೆಗೆದ್ರೆ ನೋಡೋಕ್ಕೆ ಚೆನ್ನಾಗೇ ಕಾಣಲ್ಲ.
ಇಷ್ಟಕ್ಕೂ ನೀನು ನನ್ನನ್ನು ಬೈತಿದೀಯಾ ಏನು ಹೊಗಳ್ತಿದೀಯೇ?
ಏನೋ ಯಾರಿಗೆ ಗೊತ್ತು, ನೀವು ಯಾವ ಥರ ತಿಳ್ಕೊಂಡ್ರೆ ಆ ಥರ.
ನಿಂತಂಗೆ ಮಾತಾಡ್ತಾ ಇದ್ರೆ ನಿಜವಾಗೂ ನೀನು ಹೇಳ್ದಂಗೆ ತಗೊಂಡೋಗಿ ಯಾವುದಕ್ಕಾದ್ರೂ ಗುದ್ದು ಬಿಡ್ತೀನಿ ಅನ್ಸುತ್ತೆ ನನಗೆ. ಬಾಯೇ ಸುಮ್ಮನಿರಲ್ಲ ಕಣೆ. ಅಲ್ಲಿ ಮಾತ್ರ ಹಂಗೇನೆ ಅಳಿಯನ ಜೊತೆಗೆ ಹಂಗೆ ಕೆಕ್ಕುಡ್ಕೊಂಡು ಹೋಗ್ತಿದ್ದೆ. ಗಂಡನ ಜೊತೆಗೆ ಬರಬೇಕಾದ್ರೆ ಆವಾಗ ನಿನಗೆ ಯಾವುದೋ ಒಂದು ರೋಗ ಬರುತ್ತೆ ಅಲ್ವಾ?
ಹೌದೌದು, ಹಂಗೇನೆ ಮುಟ್ಟಿದ್ರೆ ಮುನಿ ನೋಡಿ, ಅದಕ್ಕೆ ನೀವು ಮುಟ್ಟಿದ ತಕ್ಷಣ ಮುನಿಸ್ಕೊಂಡು ಹೋಗೋ ರೋಗ ಬರುತ್ತೆ. ಪಾಪ ಹಂಗೆ ಮುಟ್ಟಕ್ಕೆ ಬರ್ತೀರಾ?
ನೋಡೇ, ಟಾಪಿಕ್ ಎಲ್ಲೆಲ್ಲೋ ನೀನು ಡೈವರ್ಟ್ ಮಾಡಬೇಡ. ನಾನು ಹೇಳಿದ್ದು ಅಳಿಯನ್ನ ಮುದ್ದು ಮಾಡ್ತಿದ್ದೆ ಅಂತ, ನನ್ನನ್ನು ಮುದ್ದು ಮಾಡೋ ಅಂತ ಅಲ್ಲ ಹೇಳಿದ್ದು.
ಹೌದೌದು, ನಿಮ್ಮ ಮೂತಿ ಮುಸುಡಿಗೆ ಸೌಮ್ಯಕ್ಕೇನೆ ಸಾಕು, ಇನ್ನು ನಾನು ಬೇರೆ ನಿಮ್ಮನ್ನು ಮುದ್ದು ಮಾಡ್ಬೇಕಂತೆ.
ನೋಡೆ, ಗಂಡು ಮಕ್ಕಳನ್ನ ಈ ಥರ ಯಾರಾದರೂ ಏನಾದರೂ ಅಂದರೆ ಅವ್ರ ಈಗೋ ಹೊರ್ಟಾಗುತ್ತೆ ನೋಡು ಅಷ್ಟೇ. ಗಂಡು ಮಕ್ಕಳು ಈಗೋ ಹೊರಟಾದರೆ ನೀನು ಆಮೇಲೆ ಮುಂದೆ ನೋಡ್ಕೋತೀನಿ ನೋಡು. ನೀನು ಆಮೇಲೆ ಯಾಕಾದರೂ ಇವ್ರನ್ನ ಕೆದ್ಕಿದ್ನಪ್ಪ ಅಂತ ಅನ್ಕೋಬೇಕು, ಆ ಥರ ಇರುತ್ತೆ.
ಓ, ಗಂಡ್ಮಕ್ಳಿಗೆ ಬಾರಿ ದೊಡ್ಡದಾಗಿರುತ್ತೆ ಈಗ, ಹೆಣ್ಮಕ್ಳಿಗೆ ಇರಲ್ಲ ಪಾಪ.
ಅದು ಕಣೆ, ನಿಮಗಿಂತೂ ಸ್ವಲ್ಪ ಜಾಸ್ತಿನೇ ಇರುತ್ತೆ ನಮ್ಮ ಗಂಡು ಮಕ್ಕಳಲ್ಲಿ ಈಗೋ. ಯಾರಾದರೂ ಹರ್ಟ್ ಮಾಡಿದ್ದಾರೆ ಅಂತ ಗೊತ್ತಾದರೆ ಅಷ್ಟೇ ನೋಡು.
ತಮ್ಮನ್ನ ನಾನೇನು ಹಟ್ ಮಾಡಿದೆ? ಸುಮ್ಮನೆ ಕೂತಿದ್ದೆ ತಾನೇ ನಾನು ಬೈಕಲ್ಲಿ ಕೂತಿದ್ದವಳನ್ನ ಏನು ಅಳಿಯನ್ನ ಮುದ್ದು ಮಾಡ್ತೀಯಾ ಹಂಗೆ ಹಿಂಗೆ ಅಂತ ಕೆದ್ಕಿದ್ಯಾರು? ನೀವೇ ತಾನೇ? ಹೌದು, ಮುದ್ದು ಮಾಡ್ತಿದ್ದೆ. ಏನೀಗ ಗೌರಿ ಆಂಟಿ ನನ್ನ ಮೊಮ್ಮಗಂಗೆ ಯಾವಾಗ ಕೊಡ್ತೀಯಮ್ಮ ಮಗಳನ್ನ ಅಂತ ಕೇಳ್ತಿದ್ರು. ನನ್ನ ಹಣೆ ಬರ್ದಲ್ಲ ಅದಾದರೂ ಬರ್ದಿದ್ಯಾ? ಎಲ್ಲರೂ ಮಗಳನ್ನ ಯಾವಾಗ ಕೊಡ್ತೀಯಾ ಯಾವಾಗ ಕೊಡ್ತೀಯಾ ಅಂತ ಕೇಳ್ತಿದ್ರಲ್ಲ, ಅದಕ್ಕೆ ಮನೇಲಿ ಪ್ರೀತಿ ನನ್ಗೆ ಯಾವಾಗ ಸೊಸೆನ ಕೊಡ್ತೀಯಾ ಅದ್ಗೆ ಅಂತ ಕೇಳ್ತಾಳೆ. ಇಲ್ಲಿ ಗೌರಿ ಆಂಟಿ ನನ್ನ ಮೊಮ್ಮಗಂಗೆ ಯಾವಾಗ ಅಮ್ಮ ಮಗಳನ್ನ ಕೊಡೋದು ಅಂತಾರೆ. ಅದಕ್ಕೆ ಎಲ್ಲರೂ ಈ ಥರ ಹೇಳ್ತಿದ್ರೆ ಹುಡ್ದಿರೋ ಮಗು ಬಗ್ಗೆನೇ ಇಷ್ಟೊಂದೆಲ್ಲ ಎಲ್ಲರೂ ಆಸೆ ಇಟ್ಕೊಂಡಾರೆ, ಇನ್ನು ಮಗು ಇನ್ನೆಲ್ಲಿಂದ ಬರುತ್ತೆ, ಕಟ್ಕೊಂಡವನಿಗೆ ಇಷ್ಟ ಇಲ್ಲಲ್ಲ ಅಂತ ಯೋಚನೆ ಮಾಡ್ತಿದ್ದೆ.
ಓ ಮೇಡಮವ್ರ ಯೋಚನೆ ಮಕ್ಕಳು ತನಕ ಹೋಗಿದೆ ಅನ್ನು. ಏನು ತಮ್ಗೆ ಅಷ್ಟೊಂದು ಮಕ್ಕಳಂದ್ರೆ ಇಷ್ಟನಾ?
ಮಕ್ಕಳಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ? ಇವಾಗ ನೀವೇನು ಮುದ್ದು ಮಾಡಲಿಲ್ವಾ ಪಾರ್ಥುನ? ಅದೇ ಮನೇಲಿ ಪ್ರತೀಕ್ನ ಮುದ್ದು ಮಾಡಲ್ವಾ? ಅದೇ ಥರನೇ ಚಿಕ್ಕ ಮಕ್ಕಳನ್ನ ಕಂಡ್ರೆ ಎಲ್ಲರಿಗೂ ಆಸೆ ಆಗುತ್ತೆ ಕಣ್ರಿ. ಯಾರಿಗೆ ತಾನೇ ಚಿಕ್ಕ ಮಕ್ಕಳನ್ನ ಕಂಡ್ರೆ ಪ್ರೀತಿ ಇರಲ್ಲ ಹೇಳಿ? ನಾನೇನು ಅತೀತ್ಲಲ್ಲ, ನನಗೂ ಕೂಡ ಮಕ್ಕಳಂದ್ರೆ ಇಷ್ಟನೇ. ಇದನ್ನು ತಪ್ಪಾಗಿ ತಿಳ್ಕೊಂಡ್ರೆ ನಾನೇನು ಏನು ಮಾಡೋಕ್ಕಾಗಲ್ಲ. ಹಾಗಂತ ಎಲ್ಲರೂ ನನ್ನನ್ನೇ ಹರ್ಟ್ ಮಾಡ್ತಿದ್ದಾರೆ. ನಿಮ್ಮ ಬಗ್ಗೆ ಗೊತ್ತಿಲ್ಲದೆ ಯಾವಾಗಮ್ಮ ಮಗು ಕೊಡ್ತೀಯಾ, ಯಾವಾಗಮ್ಮ ನಮ್ಮನೆ ಮೊಮ್ಮಕ್ಕಳು ಬರೋದು, ನಮ್ಗೆ ಯಾವಾಗಮ್ಮ ವಾರಸ್ದಾರ ಬರೋದು ಅಂತ ಅತ್ತೆ ಮಾವ ಪ್ರೀತಿಯವರು ನಮ್ಗೆ ಯಾವಾಗ ಕೊಡ್ತೀಯತ್ತೆ ಸೊಸೆನ ಅಂತ. ಇಲ್ಲಿ ಗಂಗಾ ಅತ್ತಿಗೆ ಅವರು ಅವರಮ್ಮ ಯಾವಾಗ ನಮ್ಮ ಮಗಂಗೆ ಮಗಳು ಕೊಡ್ತೀಯಮ್ಮ ಅಂತ ಎಲ್ಲರೂ ಕೇಳ್ತಿದ್ರೆ ಹರ್ಟ್ ಆಗ್ತಿರೋದು ನನಗೆ, ನಿಮ್ಗಲ್ಲ. ನೋಡಿ, ಸುಮ್ಮನೆ ಏನೇನೋ ಮಾತಾಡಿ ನನಗೆ ತಲೆನೋವು ಬರ್ಸ್ಬೇಡಿ. ಹೆಂಡ್ತಿ ಆದಮೇಲೆ ಗಂಡನ ಬೆಲೆ ಗೌರವ ಕಾಪಾಡಬೇಕು ಅಂತೇಳಿ ಸುಮ್ಮನೆ ನಿಮ್ಮ ಹಿಂದೆ, ನೀವು ನನಗೆ ಯಾವುದೇ ಬೆಲೆ ಕೊಡಲಿಲ್ಲ ಅಂದರೂ ನಿಮ್ಮ ಹಿಂದೆ ಓಡಾಡ್ತಿದ್ದೀನಿ. ಅದನ್ನು ಇನ್ನು ಮುಂದೆ ಕಳ್ಕೊಬೇಡಿ ನೋಡಿ. ನನ್ನ ಸಹನೆಗೂ ಒಂದು ಲಿಮಿಟ್ ಅಂತ ಇರುತ್ತೆ. ನೀವು ಮಾತಾಡೋ ಮಾತು ನಿಮಗೆ ಏನು ಅನ್ನಿಸ್ತೇ ಇರ್ಬೋದು, ಆದರೆ ನನಗೆ ಕೆಲವೊಂದು ಸರಿ ಹರ್ಟ್ ಆಗುತ್ತೆ. ನಾನು ಎಷ್ಟಂತ ತಾಳ್ಮೆಯಿಂದ ಇರೋದು, ಇವತ್ತಲ್ಲ ನಾಳೆ ನನ್ನ ಜೀವನನೂ ಸರಿ ಹೋಗುತ್ತೆ. ಆ ದೇವ್ರು ಏನೋ ನನ್ನ ಕರ್ಮ ತಗೊಬಂದು ನಿಮ್ಮ ಮಧ್ಯದಲ್ಲಿ ಹಾಕಿದ್ದೇನೆ ಅಂತ ನಾನು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಯಾಕೆ ನಿಮಗೋಸ್ಕರ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ ಅನ್ನೋದು ನನಗೂ ಗೊತ್ತಾಗ್ತಿಲ್ಲ. ಮತ್ತೆ ಮತ್ತೆ ನನ್ನನ್ನು ಹರ್ಟ್ ಮಾಡಿದ್ರೆ ಇವತ್ತಲ್ಲ ಒಂದಿನ ಕಳ್ಕೊಂಡ್ರೆ ಅವಾಗ ಗೊತ್ತಾಗುತ್ತೆ ನೋಡಿ. ಯಾವತ್ತೇ ಆಗಲಿ ವಸ್ತು ಬೆಲೆ ಹತ್ರ ಇದ್ದಾಗ ಗೊತ್ತಾಗಲ್ಲ, ದೂರ ಆದಾಗೆ ನಿಮ್ಗೆ ಅದ್ರ ಬೆಲೆ ಗೊತ್ತಾಗೋದು.
ಓ ಹಲೋ ಮೇಡಮ್, ನಾನೇ ನಿನಗೋಸ್ಕರ ಓಡಿ ಬರಲಿಲ್ಲ.
ನಾನು ಬಂದಿದ್ದ ನಿಮಗೋಸ್ಕರ ಓಡ್ ಬಂದಿದ್ದಾ?
ಯಾರೂ ಬಂದಿಲ್ಲ ತಾನೇ, ಈಗ ಯಾಕೆ ಅದ್ರ ಟಾಪಿಕ್ಕು?
ನೀವೇ ತಾನೇ ಎತ್ತಿದ್ದು. ಆ ದೇವ್ರು ತಂದು ನಿಮ್ಮ ಜೊತೆ ನನಗೆ ಗಂಟು ಹಾಕಿದ್ದಾನೆ ಅಂತ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಪದೇ ಪದೇ ನನ್ನನ್ನು ಹರ್ಟ್ ಮಾಡಿದ್ರೆ ಅಷ್ಟೇ ನೋಡಿ.
ಏನು ಅಮ್ಮವರು ಬ್ಲ್ಯಾಕ್ ಮೇಲ್ ಮಾಡ್ತಿದ್ದಾರೆ ಬಿಟ್ಟೋಗ್ತೀನಿ ಅಂತ?
ನಾನು ಬಿಟ್ಟೋಗ್ತೀನಂತ ಹೇಳ್ತಿಲ್ಲ ಕಣ್ರಿ, ಆ ಥರ ಬಿಟ್ಟೋಗೋ ಪರಿಸ್ಥಿತಿ ತರಬೇಡಿ ಅಂತ ನಿಮ್ಗೆ ಹೇಳ್ತಿದ್ದೀನಿ.
ಹೌದೌದು, ನನಗೆ ಮಾಡೋಕ್ಕೆ ಕೆಲಸ ಇಲ್ಲ ನೋಡು, ಅದಕ್ಕೆ ನಿನ್ನ ಜೊತೆ ಡೈಲಿ ಗಲಾಟೆ ಮಾಡ್ಕೊಂಡು ಕೂತ್ಕೋತೀನಿ. ನನಗೆ ಇವಾಗ ತಲೆ ಕೆಡ್ತಿದೆ, ಬಿಸ್ನೆಸ್ ಮಾಡಬೇಕು ಏನು ಮಾಡಬೇಕಪ್ಪ ಅಂತೆಲ್ಲ ತಲೆ ಕೆಡಿಸ್ಕೋತಿದ್ದೀನಿ. ಅದರಲ್ಲಿ ನಿನ್ನ ಬಗ್ಗೆ ಯೋಚನೆ ಮಾಡೋಕ್ಕೆ ನನಗೆ ಇನ್ನೆಲ್ಲ ಟೈಮ್ ಸಿಗುತ್ತೆ?
ಸಿಗ್ತಿಲ್ಲ ತಾನೇ, ಸಾಕು, ಮನೆಗೆ ನಡೀರಿ ಈಗ. ನಿಂದ ನನಗೆ ತುಂಬ ತಲೆನೋವ್ತಿದೆ. ಎಷ್ಟು ಚೆನ್ನಾಗಿ ಆ ಪಾರ್ಥ ಜೊತೆ ಆಟ ಆಡ್ಕೊಂಡು ಬಂದೆ, ಆ ಮೂಡೆಲ್ಲ ಹಾಳು ಮಾಡಿದ್ರಿ.
ಹೌದೌದು, ನಂಗೆ ನಿನ್ನ ಜೊತೆ ಗಲಾಟೆ ಮಾಡ್ತಿದ್ರೆ ದಿನ ಹಾಲು ತುಪ್ಪ ಉಂಡಷ್ಟು ಸಂತೋಷ ಆಗುತ್ತೆ, ಅದಕ್ಕೆ ಗಲಾಟೆ ಮಾಡ್ತಿರ್ತೀನಿ ಕಣೆ.
ಹೌದು, ಹಂಗೆ ಅನಿಸುತ್ತೆ. ಸೌಮ್ಯಕ್ಕನ ಜೊತೆ ಇದ್ದಾಗ ಎಷ್ಟು ಪ್ರೀತಿಯಿಂದ ನೋಡ್ಕೋತೀರ. ಹಾಂ, ಅದೇ ಆ ಪ್ರೀತಿ ಕಟ್ಕೊಂಡ್ಮೇಲೆ ನಾನು ನಿಮ್ಮ ಹೆಂಡ್ತಿ ಅಂತ 1% ಆದರೂ ಇದ್ದಿದ್ರೆ ಈಗ ಯಾಕೆ ನನಗೆ ಯಾವಾಗ ಹರ್ಟ್ ಮಾಡ್ತಿದ್ರೆ ಹೇಳಿ? ಗೊತ್ತಾಗ್ತಿದೆ ಬಿಡ್ರಿ ನಿಮ್ಮ ನಡವಳಿಕೆ ಏನು, ಅಕ್ಕನ ಹತ್ರ ಹೇಗಿರ್ತೀರಾ, ನನ್ನ ಹತ್ರ ಹೇಗಿರ್ತೀರಾ ಅಂತ. ನೀವು ಮಾತಾಡೋ ಮಾತಿಂದನೇ ನನಗೆ ಗೊತ್ತಾಗ್ತಿದೆ. ಯಾವಾಗ ನನ್ನನ್ನು ಬೈಲಿಲ್ಲ ಅಂದರೆ, ಏನಾದರೂ ಒಂದು ಅನ್ನಲಿಲ್ಲ ಅಂದರೆ ನಿಮಗೆ ತಿಂದನ್ನ ಸಮಾಧಾನ ಆಗಲ್ಲ ಅನಿಸುತ್ತೆ. ಅದಕ್ಕೆ ನಾನು ಈ ಕಡೆ ಕಿವೆ ಕೇಳಿ ಈ ಕಡೆ ಕಿವೆಗೆ ಬಿಡ್ತಿರೋದು, ಯಾಕೆ ಬೇಕು ಸುಮ್ಮನೆ ಅಂತ. ಇದೇ ಥರ ಮಾತಾಡ್ತಿದ್ರೆ ನೀವಿಲ್ಲಿ ಇಳಿಸೋದಲ್ಲ, ಮಧ್ಯದಲ್ಲಿ ನಾನೇ ಇಳಿದು ಬಸ್ ಹತ್ಕೊಂಡ್ಬರ್ತೀನಿ.
ಈ ಪೊಗರು ಜಂಬಕ್ಕೇನು ಕಮ್ಮಿ ಇಲ್ಲ ಕಣೆ ನಿನಗೆ.
ಎಲ್ಲರಿಗೂ ಇರುತ್ತೆ ಕಣ್ರಿ ಆತ್ಮಾಭಿಮಾನ ಅನ್ನೋದು.
ಹೆಂಗೆ ಬಿಟ್ಕೊಡ್ತಾರೆ? ಗಂಡನ ಹತ್ರನೇ ಆಗಲಿ ಬೇರೆ ಯಾರ ಹತ್ರನೇ ಆಗಲಿ ಹೆಣ್ಮಕ್ಳು ತಮ್ಮ ಆತ್ಮಾಭಿಮಾನನ ಯಾವತ್ತೂ ಬಿಟ್ಕೊಡಲ್ಲ. ಅದು ನಿಮ್ಗೆ ಅರ್ಥನೂ ಆಗಲ್ಲ ಬಿಡಿ. ಸಮಾಜದ ಮುಂದೆ ನಾನು ನಿಮ್ಗೆ ಎರಡನೇ ಹೆಂಡತಿಯಾಗಿ ಬಂದ್ರೂ ನಿಮ್ಮನ್ನೆಲ್ಲ ಅರ್ಥ ಮಾಡಿಕೊಂಡು ನಿಮ್ಮ ಯಾರ ಬೆಲೆನೂ ಕಡಿಮೆ ಆಗಬಾರ್ದು, ನಮ್ಮ ಮನೆ ಮಾನ ಮರ್ಯಾದೆ ಯಾರ ಹತ್ರನೂ ಹೋಗ್ಬಾರ್ದು ಅಂತ ಎಷ್ಟು ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ದೀನಿ. ಆದರೆ ನನ್ನ ಒಳಗಿರೋ ನೋವು ನಿಮ್ಗೆ ಯಾರಿಗೂ ಅರ್ಥ ಆಗಲ್ಲ. ನೀವು ಯಾರು ಅರ್ಥ ಮಾಡ್ಕೋಬೇಕಂತನೂ ತಿಳ್ಕೊಳ್ಳೋಕೆ ಪ್ರಯತ್ನ ಪಡಲ್ಲ. ನಂಗೆ ತುಂಬ ಜಾಸ್ತಿ ತಲೆನೋತಿದೆ, ಈಗ ಸುಮ್ಮನೆ ಹೋದರೆ ಸರಿ.
ಹ್ಞೂ, ನನಗೂ ನಿನ್ನ ಹತ್ರ ಗಲಾಟೆ ಮಾಡ್ತಿದ್ರೆ ನನಗೂ ತಲೆನೋವೇ ಬರ್ತಿದೆ.
ಪುನಿ ರೂಪ ಇತ್ತೀಚೆಗೆ ಚೆನ್ನಾಗಿ ಒಂದಾಗ್ತಿದಾರಲ್ವಾ ಅತ್ತೆ? ಎಲ್ಲ ಆಚೆ ಹೋಗಿದಾರಲ್ಲ, ನಿಮಗೆ ಗೊತ್ತಾ ಎಲ್ಲ ಆಚೆ ಹೋಗಿದ್ದಾರೆ ಅಂತ? ಎಲ್ಲರೂ ಸುತ್ತಾಡಕ್ಕೆ ಹೋಗಿದಾರ ಅತ್ತೆ? ಆ ಥರ ಯಾವಾಗೂ ಖುಷಿ ಖುಷಿಯಾಗಿರಬೇಕು, ಯಾವಾಗೂ ಜೊತೇಲಿರಬೇಕು, ಇಬ್ಬರು ಒಂದಾಗಬೇಕು ಅಂತಲೇ ನಾನು ಯೋಚನೆ ಮಾಡ್ತಿದ್ದೀನಿ ಅತ್ತೆ. ನನಗಂತೂ ತುಂಬ ಖುಷಿ ಆಯಿತು ಇವತ್ತು ಅವ್ರು ಆಚೆ ಹೋಗಿದ್ದು. ಅಯ್ಯೋ, ಇವಾಗ ಇವರು ಅವ್ರ ತವ್ರ ಮನೆಗೆ ಹೋಗ್ಯಾರೆ ಅಂತ ಹೇಳಿದ್ರೆ ಇವಳಿಗೆ ಬೇಜಾರಾಗುತ್ತೆ. ಅದಕ್ಕೆ ಸುತ್ತಾಡಕ್ಕೆ ಹೋಗ್ಯಾರಂತಲೇ ಹೇಳ್ಬಿಡೋಣ. ನನಗೆ ಗೊತ್ತಿದೆ ಎಲ್ಲಿಗೆ ಹೋಗಿದ್ದಾರೆ ಅಂತ ಇವಳಿಗೆ ಗೊತ್ತಾಗಬಾರ್ದು. ಏನತ್ತೆ, ಏನು ಯೋಚನೆ ಮಾಡ್ತಿದ್ದೀರಾ? ಏನಿಲ್ಲ ಕಣೆ, ಅವರಿಬ್ಬರು ಖುಷಿ ಖುಷಿಯಾಗಿ ಒಂದಾದರೆ ನನಗೂ ಖುಷಿನೇ ತಾನೇ. ಎಲ್ಲಿ ಹೋಗ್ತೀವಿ ಅಂತ ನನಗೆ ಹೇಳಿಲ್ಲ ಕಣೆ. ಏನೋ ಬಿಸ್ನೆಸ್ ಕೆಲಸವಾಗಿ ಹೋಗಿರ್ಬೇಕೇನೋ, ಏನೋ ಹೊಸ ಬಿಸ್ನೆಸ್ ಮಾಡ್ತೀನಿ ಅಂತ ಹೇಳ್ತಿದ್ನಲ್ಲ, ಅದ್ರ ಬಗ್ಗೆ ಏನಾದರೂ ಹೋಗ್ಯಾರ ನನಗೆ ಗೊತ್ತಿಲ್ಲ. ನಿನಗೆ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಟ್ಯಾಬ್ಲೆಟ್ ಕೊಡು ಅಂತ ಅಷ್ಟೇ ಹೇಳಿದ್ದು. ನೀನು ತಿಂದ್ಯಾ? ಮಾತ್ರೆ ನುಂಗ್ಬೇಕೇ ಅದು ಯಾವುದು ಅಂತ ಹೇಳಿದರೆ ಕೊಡ್ತೀನಮ್ಮ. ಏ, ನಾನು ಟೈಮಿಗೆ ಸರಿಯಾಗಿ ತಿಂದು ಟ್ಯಾಬ್ಲೆಟ್ ಎಲ್ಲ ತಗೋತೀನಿ. ನನಗೆ ಯಾವ ಟ್ಯಾಬ್ಲೆಟ್ ತಗೋಬೇಕಂತೆಲ್ಲ ನನಗೆ ಗೊತ್ತು. ಇಷ್ಟು ದಿನ ಅವರಿಬ್ಬರು ಜೊತೆಗಿದ್ರೂ ಒಂದಾಗಿಲ್ಲ ಅತ್ತೆ. ಇವಾಗ ಈ ಥರ ಇವಾಗಾದರೂ ಹಿಂಗೆ ಸುತ್ತಾಡ್ತಾ ಇದ್ರೆ ಒಂದಾಗ್ತಾರೇನೋ ಅಂತ ಆಸೆ ಅತ್ತೆ. ಆಸೆ ನೆರವೇರುತ್ತೆ ಬಿಡೆ, ಅದಕ್ಕೆ ಏನು ಯೋಚನೆ ಮಾಡಬೇಡ. ಏನೋ ಅತ್ತೆ ಸೊಸೆ ಡೀಪ್ ಡಿಸ್ಕಷನ್ ಮಾಡ್ತಿದ್ದೀರಾ, ಏನದು? ಓ ಬಂದ್ಯಾ? ಏನೂ ಇಲ್ಲಮ್ಮ, ಎಲ್ಲಿಗೆ ಹೋಗ್ಯಾರೆ ಇಷ್ಟೊತ್ತಾರು ಬರಲಿಲ್ಲಲ್ಲ, ಎಲ್ಲಾದರೂ ಹೊರಗೆ ಹೋಗಿದ್ದಾರಾ? ಆ ಥರ ಹೊರಗೆ ಹೋದ್ರೆ ನನಗೂ ಖುಷಿನೇ ಅಂತ ಸೌಮ್ಯ ಹೇಳ್ತಿದ್ಲು ಅಷ್ಟೇ. ಇಲ್ಲಕ್ಕ, ಇವ್ರಿಗೆ ಹೊರಗಡೆ ಸ್ವಲ್ಪ ಆಫೀಸ್ ಕೆಲಸ ಇತ್ತಂತೆ, ಅದಕ್ಕೆ ನನ್ನ ಕರ್ಕೊಂಡು ಹೋಗಿದ್ರು. ಅಷ್ಟೇನಾ? ನಾನಿನ್ನು ನೀವೆಲ್ಲಾದರೂ ಸುತ್ತಾಡಕ್ಕೆ ಹೋಗಿದ್ರೇನೋ, ಹೊರಗಡೆ ಹೋಗಿ ಎಲ್ಲಾದರೂ ಸಿನಿಮಾಕ್ಕೆ ಅಲ್ಲಿ ಇಲ್ಲಿ ಹೋಗಿ ಬರ್ತೀರೇನೋ ಅಂತ ಅಂದ್ಕೊಂಡಿದ್ದೆ. ಹೋಗಿದ್ದ ಆಫೀಸ್ ವಿಷಯವಾಗ? ಹೌದಕ್ಕ. ಸರಿ ಬಿಡು, ನಾನು ಯಾವ ಉದ್ದೇಶವಾಗಿ ನಿಮ್ಮಿಬ್ಬರಿಗೂ ಮದುವೆ ಮಾಡೋದನ್ನ ಆ ಉದ್ದೇಶನೇ ಈಡೇರಂಗಿಲ್ಲ. ಯಾಕ ನೀವು ಸುಮ್ಮನೆ ಅತಿಯಾಗಿ ಯೋಚನೆ ಮಾಡಿ ನಿಮ್ಮ ಆರೋಗ್ಯ ಹಾಳು ಮಾಡ್ಕೋಬೇಡಿ. ನೀವು ನನ್ನ ಮೇಲೆ ನಂಬಿಕೆ ಇಟ್ಟು ತಾನೇ ಅವ್ರಿಗೆ ಮದುವೆ ಮಾಡ್ಕೊಂಡು ಬಂದಿರೋದು. ಬೇರೆ ಯಾರನ್ನಾದ್ರೂ ಮದುವೆ ಮಾಡಿದ್ರೆ ನನ್ನ ಜೊತೆ ಜಗಳ ಆಡ್ತಾರೇನೋ, ಮನೇಲಿ ಗಲಾಟೆಗಳಾಗ್ತವೇನೋ, ನೆಮ್ಮದಿ ಇರಲ್ಲ ಅಂತ. ಈಗ ಅದೇ ಥರ ತಾನೇ ನಾವಿದ್ದೀವಿ, ಯಾವುದೇ ಗಲಾಟೆ ತಂಟೆ ತಕರಾರು ಇಲ್ದಂಗೆ ಇಬ್ಬರು ಚೆನ್ನಾಗಿದ್ದೀವಲ್ಲ, ಇದಕ್ಕಿಂತ ಇನ್ನೇನಕ್ಕ ಬೇಕು? ಮನೆಗೆ ಸಂತೋಷವಾಗಿ ನೆಮ್ಮದಿಯಾಗಿರ್ಬೇಕಂದ್ರೆ ಯಾವುದೇ ಗಲಾಟೆಗಳಿಲ್ದಂಗೆ ನಮ್ಮಿಬ್ಬರ ಮಧ್ಯೆ ಆಗಲಿ ನಿಮ್ಮ ಮಧ್ಯೆ ಆಗಲಿ ಮನಸ್ತಾಪಗಳು ಬರಬಾರ್ದು. ಅದನ್ನೆಲ್ಲ ನೋಡ್ಕೊಂಡು ಹೋಗ್ತಿದ್ದೀನಲ್ಲ. ನೀನು ಆಗೋತ್ತಿಗೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ತಿದ್ಯಮ್ಮ. ಅದೇ ಬೇರೆ ಯಾರನ್ನ ಆಗಿದ್ರೆ ನಿಜವಾಗೂ ದಿನ ಗಲಾಟೆಗಳಾಗವು. ಸರಿ ಬಿಡು, ಪುನಿ ತಗೋದ ಕಾಫಿ ಆತಂಗೆ ಕಾಸು ಕೊಡೋನೇನು? ಕಾಫಿ ಬೇಕತ್ತೆ, ಸ್ವಲ್ಪ ತಲೆನೋವ್ತಿದೆ. ಆದರೆ ನಿಮ್ಮ ಕೈಯಲ್ಲಿ ಮಾಡಿಸ್ಕೊಂಡು ಕುಡಿಯೋದು ನನಗಿಷ್ಟ ಇಲ್ಲ, ನಾನೇ ಹೋಗಿ ಮಾಡ್ಕೊಂಬರ್ತೀನಿ. ಪುನಿಯವರು ಕೂಡ ತಲೆನೋವು ಅಂತಿದ್ರು, ನಾನು ಮಾಡಿ ಅವ್ರಿಗೆ ಕೊಡ್ತೀನಿ ಬಿಡಿ. ಅಮ್ಮ ಹೊರಗೆ ಹೋಗಿ ಬಂದಿದ್ಯಾ, ಸುಸ್ತಾಗಿರುತ್ತೆ, ಹೋಗಿ ರೆಸ್ಟ್ ತಗ, ನಾನು ಕೊಡ್ತೀನಿ. ಮತ್ತೆ ನಾವೇನು ಬೇರೆ ಕೆಲಸಕ್ಕೇನು ಹೋಗಿಲ್ಲ ಬಿಡಿ, ಆಫೀಸ್ ಕೆಲಸಕ್ಕೆ ಅಷ್ಟೇ ಹೋಗಿದ್ದು, ನನಗೇನು ಸುಸ್ತಾಗಿಲ್ಲ, ನಾನು ಅಡುಗೆ ಮಾಡ್ತೀನಿ. ಸರಿ ಅಮ್ಮ ಆಯಿತು, ನೀವು ಹೋಗಿ ರೆಸ್ಟ್ ತಗೊಳ್ಳಿ. ದಿನ ಮಾಡೋದು ಅದೇ ಕೆಲಸ ಕಣೆ ರೂಪ, ಬೇಜಾರಾಗ್ತಿದೆ. ಸರಿ, ಸ್ವಲ್ಪ ದಿನ ರೆಸ್ಟ್ ತಗೊಳ್ಳಿ, ಒಂದು 6 ತಿಂಗಳು, ಆಮೇಲೆ ಏನಾದರೂ ಕೆಲಸ ಮಾಡುವಿರಂತೆ. ಸರಿ ಬಿಡು, ನೀವ್ಯಾರು ನನಗೆ ಯಾವ ಕೆಲಸನೂ ಮಾಡೋಕ್ಕೆ ಬಿಡಲ್ಲ, ನೀನು ಮಾಡೋದು ಅದೊಂದೇ ಕೆಲಸನೇ ಇರೋದು.
ಏನೇ ಯೋಚನೆ ಮಾಡಿದರೂ ಪುನಿಗೆ ನನ್ನ ಮೇಲಿರೋ ಅಭಿಪ್ರಾಯ ಬದಲಾಗಲ್ಲ ಬಿಡಿ ಅಕ್ಕ. ನೀವು ಯಾಕೆ ಸುಮ್ಮನೆ ತೊಂದರೆ ತಗೋತೀರಾ? ಈಗೇನು ಯಾವ ಗಲಾಟೆ ಗದ್ದಲ ಇಲ್ದಂಗೆ ಮನೆ ನಿಭಾಯಿಸ್ಕೊಂಡು ಹೋಗ್ತಿದ್ದೀನಲ್ಲ, ಇದೇ ಥರ ಇರಲಿ ಬಿಡಿ. ನನ್ನ ಲೈಫ್ ಹಿಂಗೆ ಇರಬೇಕು ಅಂತ ದೇವ್ರು ಬರ್ದಿದ್ದಾನೆ ಅನಿಸುತ್ತೆ, ಹಿಂಗೆ ಇರುತ್ತೆ.